ಹಲವಾರು ಚಳುವಳಿ ಮಾಡುವ ಮೂಲಕ ಎಲ್ಲ ಸರ್ಕಾರಗಳಿಗೆ ನಮ್ಮ ಎಚ್ಚರಿಕೆ ಕೊಟ್ಟಿದ್ದೇವೆ. ರಾಜ್ಯ ಸರ್ಕಾರದ ಕಣ್ಣು ತೆರೆಸಿದ್ದು ನಾವು ಎಚ್ಚರಿಕೆಯಿಂದ ನಾನು ಮಾದಿಗ ಅಂತ ಹೆಸರು ನಮೂದಿಸಲು ಮಂಜುನಾಥ ಬುರುಡಿ ಮತ್ತು ಅವರ ತಂಡ ಅನೇಕ ಹಳ್ಳಿಗಳಿಗೆ ಭೇಟಿ ನೀಡುವುದರೊಂದಿಗೆ ಕರಪತ್ರ ಕೊಡುವ ಮೂಲಕ ಮನವಿಯನ್ನ ಮಾಡಿದೆ. ಮೇ 5, 6, 7ರಂದು ಜನಗಣತಿ ಪರಿಶಿಷ್ಟ ಜಾತಿ ರಾಜ್ಯ ಸರ್ಕಾರ ನಡೆಸ್ತಾ ಇದ್ದು, ಆದ್ದರಿಂದ ಗಜೇಂದ್ರಗಡ ತಾಲೂಕಿನ ದಲಿತ ಮುಖಂಡರಿಂದ ಗಜೇಂದ್ರಗಡ ಪಟ್ಟಣ ಸೇರಿದಂತೆ ತಾಲೂಕಿನ ಗ್ರಾಮ ಮಾಟರಂಗಿ, ಗೋಗೇರಿ, ನಾಗರಸಕೊಪ್ಪ, ಚಿಲಜೇರಿ, ಹಾಲಕೆರೆ, ಬೆಚ್ಚಮಟ್ಟಿ, ರಾಂಪುರ, ವದೇಗೋಳ, ಹಿರೇಕೊಪ್ಪ, ವೀರಾಪುರ, ಸೂಡಿ, ದ್ಯಾಮುಣಸಿ, ಬೆನಕಟ್ಟಿ, ಪುರ್ತಗೇರಿ, ನರೇಗಲ್, ನಿಡಗುಂದಿ, ಹಿರೇ ಅಳಗುಂಡಿ, ಚಿಕ್ಕಾಳಗುಂಡಿ, ಶಾಂತಗೇರಿ ಇನ್ನು ಅನೇಕ ಹಳ್ಳಿಗಳ ಮನೆಗಳಿಗೆ ಭೇಟಿ ನೀಡಿ ನಮ್ಮ ಮಾದಿಗ ಸಮಾಜದವರಿಗೆ ಸುಮಾರು 101 ಜಾತಿಗಳು SC ಪಟ್ಟಿಯಲ್ಲಿ ಬರುತ್ತವೆ, ನಾವು ಸೌಲಭ್ಯದಿಂದ ವಂಚಿತರಾಗಿದ್ದೇವೆ. ಸುಮಾರು 30 ವರ್ಷಗಳಿಂದ ಸತತವಾಗಿ ಚಳವಳಿ ಮಾಡುವ ಮೂಲಕ ಸರ್ಕಾರಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ. ಈಗ HAN Nagamohan ದಾಸ್ರವರ ಆಯೋಗ ಪರಿಶಿಷ್ಟ ಜಾತಿ ಗಣತಿ ನಡೆಸ್ತಾ ಇದ್ದು, ನಾವು ಎಚ್ಚರಿಕೆಯಿಂದ ಕ್ರಮ ಸಂಖ್ಯೆ 61ರಲ್ಲಿ ಕಡ್ಡಾಯವಾಗಿ ಮಾದಿಗ ಅಂತ ಬರೆಸುವುದರ ಮೂಲಕ ನಮ್ಮ ಹಕ್ಕನ್ನು ನಾವು ಪಡೆಯಬೇಕಾಗಿದೆ. 2012ರಲ್ಲಿ ಬೆಳಗಾವಿ ಸುವರ್ಣಸೌಧದ ಮುಂದೆ ಪೊಲೀಸರು ಲಾಠಿಗೆ ಹಲವಾರು ನಮ್ಮ ಅಣ್ಣ ತಮ್ಮಂದಿರು ಕೈಕಾಲುಗಳನ್ನು ಮುರಿದುಕೊಂಡು ಇನ್ನೂ ಕೂಡ ಮನೆಯಲ್ಲಿ ಚಿತ್ರಹಿಂಸೆ ಅನುಭವಿಸುತ್ತಿದ್ದಾರೆ. 2016ರಲ್ಲಿ ಹುಬ್ಬಳ್ಳಿ ಸಮಾವೇಶಕ್ಕೆ ಬರುವಾಗ ಬಸವ ಕಲ್ಯಾಣದ ನಮ್ಮ ಅಣ್ಣ ತಮ್ಮಂದಿರು 8 ಜನ ಮರಣ ಹೊಂದಿದ್ರು. ಸಮುದಾಯಕ್ಕೋಸ್ಕರ ಅದೆಷ್ಟೋ ಹೋರಾಟಗಾರರು ತಮ್ಮ ತಮ್ಮ ತನು ಮನ ತ್ಯಾಗವನ್ನು ಮಾಡಿದ್ದಾರೆ. 30 ವರ್ಷಗಳ ಕಾಲ ಸರ್ಕಾರ ನಮ್ಮ ಸಮುದಾಯಕ್ಕೆ ವಂಚನೆ ಮಾಡ್ತಾ ಬಂದಿದೆ. ಈಗಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂದಿನ 2016ರ ಹುಬ್ಬಳ್ಳಿ ಸಮಾವೇಶದಲ್ಲಿ ದುರ್ಮರಣ ಹೊಂದಿದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದರು. ಮರಣ ಹೊಂದಿದ ಕುಟುಂಬಸ್ಥರಿಗೆ ಸೌಜನ್ಯಕ್ಕಾದರೂ ಕೂಡ ಭೇಟಿ ಮಾಡದಿರುವುದು ಖಂಡನೀಯ. ಇನ್ನು ಅರಬೆತ್ತಲೆ ಮೆರವಣಿಗೆ, ರಸ್ತೆ ರೋಕ್ ಚಳವಳಿ, ಬೃಹತ್ ಪ್ರತಿಭಟನೆ, DC office ಮುತ್ತಿಗೆ, ಹಲವಾರು ಚಳುವಳಿ ಮಾಡಿದೆವು ಒಳ ಮೀಸಲಾತಿಗಾಗಿ. ಆದರೆ VR Bhaskar ಮತ್ತು ಅವರ ತಂಡ ಕ್ರಾಂತಿಕಾರಿ ಪಾದಯಾತ್ರೆ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಮಾರಕದಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ನವರೆಗೂ ಪಾದಯಾತ್ರೆ ಮಾಡುವುದರೊಂದಿಗೆ ಫ್ರೀಡಂ ಪಾರ್ಕ್ನಲ್ಲಿ ದೊಡ್ಡ ಮಟ್ಟದ ಸಮಾವೇಶ ಮಾಡಿ ಪುನಃ ರಾಜ್ಯದಾದ್ಯಂತ ಪ್ರತಿ ಜಿಲ್ಲೆ ಮತ್ತು ತಾಲೂಕು ಸೇರಿದಂತೆ ಹಳ್ಳಿಗಳಿಗೆ ಕ್ರಾಂತಿಕಾರಿ ರಥಯಾತ್ರೆ ಚಾಲನೆ ಇನ್ನೂ ಕೂಡ ನಿಂತಿಲ್ಲ. ಈ ಮೂಲಕ ನಮ್ಮ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ಎಚ್ಚರಿಕೆ ಕೊಡ್ತಾನೆ ಬರ್ತಾ ಇದ್ದೇವೆ. ಆದ್ದರಿಂದ ಈಗ ಸರ್ಕಾರ ಕಣ್ಣು ತೆಗೆದಿದ್ದು ಜಾತಿ ಗಣತಿ ಮಾಡಿದ ನಂತರ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಜಾರಿ ಮಾಡುವುದಾಗಿ ಸರ್ಕಾರ ನಿರ್ಧಾರ ತೆಗೆದುಕೊಂಡಿದೆ. ಜಾತಿ ಗಣತಿಗೆಂದು ಅಧಿಕಾರಿಗಳು ನಿಮ್ಮ ಮನೆಗೆ ಬಂದಾಗ ಎಚ್ಚರಿಕೆಯಿಂದ ಕಾಲಂ ನಂಬರ್ 61ರಲ್ಲಿ ಮಾದಿಗ ಅಂತ ನಮೂದಿಸಿ ಅಂತ ಮುಖಂಡ ಮಂಜುನಾಥ ಬುರುಡಿ ಮತ್ತು ಅವರ ತಂಡ ಜಾಗೃತಿಯನ್ನ ಮೂಡಿಸ್ತಾ ಇದೆ. ಕರಪತ್ರ ನೀಡುವ ಮೂಲಕ ನಮ್ಮ ಸಮಾಜ ಇನ್ನು ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದೇವೆ, ರಾಜಕೀಯ ಸ್ಥಾನಮಾನಗಳಿಂದ ವಂಚಿತರಾಗಿದ್ದೇವೆ, ಸರ್ಕಾರಿ ಹುದ್ದೆಯಲ್ಲಿ ಕೂಡ ಹಿಂದುಳಿದಿದ್ದೇವೆ. ಎಲ್ಲ ಹಕ್ಕುಗಳು ಪಡೆಯಬೇಕಾದ್ರೆ ಕಡ್ಡಾಯವಾಗಿ ನಿಮ್ಮ ಮನೆಗೆ ಅಧಿಕಾರಿಗಳು ಬಂದಾಗ ಆದಿ ಆಂಧ್ರ, ಆದಿ ದ್ರಾವಿಡ, ಹರಿಜನ್, ಎಸ್ಸಿ, ಮಾತಂಗ ಎಂದು ಬರೆಸಬಾರ್ದು. ನಾನು ಮಾದಿಗ ಎಂದು ನಿರ್ಭಯವಾಗಿ ಬರೆಸಿ ನಮ್ಮ ನ್ಯಾಯಯುತವಾದ ಹಕ್ಕನ್ನು ಪಡೆಯೋಣ ಅಂತ ಸಮಾಜಕ್ಕೆ ಸಂದೇಶವನ್ನು ಕೊಟ್ಟರು. ಸಂದರ್ಭದಲ್ಲಿ ಬಸವರಾಜ ಕಡಬಿನ, ಮಂಜುನಾಥ ಬುರುಡಿ, ರವಿ ಮಾದರ್, ಮಾರುತಿ ಹಾದಿಮನಿ, ರಮೇಶ್ ಕಡಬಿನ, ಕುಮಾರ್ ಸಣ್ಣಕ್ಕಿ, ಯಲ್ಲಪ್ಪ ಹಿರೇಮನಿ, ಅಯ್ಯಪ್ಪ ದಂಡಿನ್, ಹನುಮಂತ ಮಾದರ್, ಶರಣು ದೊಡ್ಮನಿ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿ ಸಂಪಾದಕರು ಅಂದಪ್ಪ ಮಾದರ್, Rashtra Kranti News, ನಾವು ನಿಮ್ಮೊಂದಿಗೆ.